ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ ಅರೆಸ್ಟ್ ಆಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಕೊಡಿಗೆಹಳ್ಳಿ ಪೊಲೀಸರಿಂದ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆಯ ಆರೋಪದ ಹಿನ್ನೆಲೆ ವಕೀಲ ಜಗದೀಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಗದೀಶ್ ವಿರುದ್ಧ ಮಂಜುನಾಥ್ ಅನ್ನೋರು ದೂರನ್ನ ನೀಡಿದ್ರು. ಈ ದೂರಿನ ಬೆನ್ನಲ್ಲೇ ಈಗ ವಕೀಲ ಜಗದೀಶ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. B N S Act one ninety six two ninety nine ಸೆಕ್ಷನ್ನ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ನಿನ್ನೆ ಜಗದೀಶ್ ಮನೆಗೆ ಪೊಲೀಸರು ಹೋಗಿ ವಾಪಸ್ ಬಂದಿದ್ರು. ಇವತ್ತು ಜಗದೀಶ್ನನ್ನ ಅರೆಸ್ಟ್ ಮಾಡಿದ್ದಾರೆ. ವಕೀಲ ಜಗದೀಶ್, ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಜಗದೀಶ್ ಪೊಲೀಸರು ಅರೆಸ್ಟ್ ಮಾಡಿರುವಂತಹದ್ದು. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ನನ್ನ ಕೊಡಿಗೆಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಾತಿ ನಿಂದನೆ ಆರೋಪದ ಹಿನ್ನೆಲೆ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. B N S one ninety six two ninety nine section ಅಡಿಯಲ್ಲಿ
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ,
ಅರೆಸ್ಟ್ ಆಗಿರುವಂತದ್ದು ನೋಡಿ ಗಮನಿಸ್ತಾ ಇದ್ದೀರಿ. ಜಗದೀಶ್ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆ ಪೊಲೀಸರು ಜಗದೀಶ್ ಮನೆಗೆ ಹೋಗಿ ವಾಪಸ್
ಲೆಟರ್ ಕೊಟ್ಟು
ಲೆಟರ್ ಕೊಟ್ಬಿಡಿ.
ಹಂಗೆ ಬಂದಿದ್ರು.
ಕೊಟ್ಬಿಡಿ ಇದನ್ನ.
ಇವತ್ತೂ ವಾಪಸ್ ಬಂದಿದ್ದಾರೆ. ಬಟ್ ಜಗದೀಶನ್ ಕರ್ಕೊಂಡು ಬಂದಿದ್ದಾರೆ.
ನಥಿಂಗ್.
ಜಗದೀಶ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ.
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ.
ಜಗದೀಶ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರುವ ದೃಶ್ಯಗಳು.
ಓಕೆ, ಯಾರು
ಈ ಸಂದರ್ಭದಲ್ಲಿ ಏನೋ ಮಾತಾಡ್ತಾರ ಅವರು. ಜಗದೀಶ್ ಜಗದೀಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು.
ಲೆಟರ್ ಕೊಟ್ಟು ಇಲ್ಲ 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 ಕೊಟ್ಬಿಡು ಕೊಟ್ಬಿಡಿ ಇದನ್ನ.
ಲೆಟರ್ ಕೊಟ್ಬಿಡಿ.
ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಏನೋ ಒಂದು ಹೇಳ್ಬಿಡು.
ನಥಿಂಗ್. ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸರ್ ಮಾಡ್ಕೊಳಕ್ ಹೋಗ್ಬೇಡಿ.
ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ ಅರೆಸ್ಟ್ ಆಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಕೊಡಿಗೆಹಳ್ಳಿ ಪೊಲೀಸರಿಂದ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆಯ ಆರೋಪದ ಹಿನ್ನೆಲೆ ವಕೀಲ ಜಗದೀಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಗದೀಶ್ ವಿರುದ್ಧ ಮಂಜುನಾಥ್ ಅನ್ನೋರು ದೂರನ್ನ ನೀಡಿದ್ರು. ಈ ದೂರಿನ ಬೆನ್ನಲ್ಲೇ ಈಗ ವಕೀಲ ಜಗದೀಶ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. B N S Act one ninety six two ninety nine ಸೆಕ್ಷನ್ನ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ನಿನ್ನೆ ಜಗದೀಶ್ ಮನೆಗೆ ಪೊಲೀಸರು ಹೋಗಿ ವಾಪಸ್ ಬಂದಿದ್ರು. ಇವತ್ತು ಜಗದೀಶ್ನನ್ನ ಅರೆಸ್ಟ್ ಮಾಡಿದ್ದಾರೆ. ವಕೀಲ ಜಗದೀಶ್, ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಜಗದೀಶ್ ಪೊಲೀಸರು ಅರೆಸ್ಟ್ ಮಾಡಿರುವಂತಹದ್ದು. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ನನ್ನ ಕೊಡಿಗೆಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಾತಿ ನಿಂದನೆ ಆರೋಪದ ಹಿನ್ನೆಲೆ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. B N S one ninety six two ninety nine section ಅಡಿಯಲ್ಲಿ
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ,
ಅರೆಸ್ಟ್ ಆಗಿರುವಂತದ್ದು ನೋಡಿ ಗಮನಿಸ್ತಾ ಇದ್ದೀರಿ. ಜಗದೀಶ್ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆ ಪೊಲೀಸರು ಜಗದೀಶ್ ಮನೆಗೆ ಹೋಗಿ ವಾಪಸ್ ಹಂಗೆ ಬಂದಿದ್ರು.
ಲೆಟರ್ ಕೊಟ್ಬಿಡಿ,
ಕೊಟ್ಬಿಡಿ ಇದನ್ನ.
ಇವತ್ತೂ ವಾಪಸ್ ಬಂದಿದ್ದಾರೆ. ಬಟ್ ಜಗದೀಶನ್ ಕರ್ಕೊಂಡು ಬಂದಿದ್ದಾರೆ.
Say nothing.
ಜಗದೀಶ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ.
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ.
ಜಗದೀಶ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರುವ ದೃಶ್ಯಗಳು.
ಓಕೆ, ಯಾರು
ಈ ಸಂದರ್ಭದಲ್ಲಿ ಏನೋ ಮಾತಾಡ್ತಾರ ಅವರು. ಜಗದೀಶ್ ಜಗದೀಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರು.
ಲೆಟರ್ ಕೊಟ್ಬಿಡಿ.
ಇಲ್ಲ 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 ಕೊಟ್ಬಿಡು, ಕೊಟ್ಬಿಡಿ ಇದನ್ನ. ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಏನೋ ಒಂದು ಹೇಳ್ಬಿಡು.
Say nothing. ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸರ್ ಮಾಡಕ್ ಹೋಗ್ಬೇಡಿ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ ಅರೆಸ್ಟ್ ಆಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಕೊಡಿಗೆಹಳ್ಳಿ ಪೊಲೀಸರಿಂದ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆಯ ಆರೋಪದ ಹಿನ್ನೆಲೆ ವಕೀಲ ಜಗದೀಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಗದೀಶ್ ವಿರುದ್ಧ ಮಂಜುನಾಥ್ ಅನ್ನೋರು ದೂರನ್ನ ನೀಡಿದ್ರು. ಈ ದೂರಿನ ಬೆನ್ನಲ್ಲೇ ಈಗ ವಕೀಲ ಜಗದೀಶ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. B N S act one ninety six two ninety nine ಸೆಕ್ಷನ್ನ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ನಿನ್ನೆ ಜಗದೀಶ್ ಮನೆಗೆ ಪೊಲೀಸರು ಹೋಗಿ ವಾಪಸ್ ಬಂದಿದ್ರು. ಇವತ್ತು ಜಗದೀಶ್ನನ್ನ ಅರೆಸ್ಟ್ ಮಾಡಿದ್ದಾರೆ. ವಕೀಲ ಜಗದೀಶ್, ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಜಗದೀಶ್ ಪೊಲೀಸರು ಅರೆಸ್ಟ್ ಮಾಡಿರುವಂತಹದ್ದು. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ನನ್ನ ಕೊಡಿಗೆಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಾತಿ ನಿಂದನೆ ಆರೋಪದ ಹಿನ್ನೆಲೆ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. B N S one ninety six two ninety nine section ಅಡಿಯಲ್ಲಿ
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ,
ಅರೆಸ್ಟ್ ಆಗಿರುವಂತದ್ದು ನೋಡಿ ಗಮನಿಸ್ತಾ ಇದ್ದೀರಿ. ಜಗದೀಶ್ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆ ಪೊಲೀಸರು ಜಗದೀಶ್ ಮನೆಗೆ ಹೋಗಿ ವಾಪಸ್ ಹಂಗೆ ಬಂದಿದ್ರು.
ಲೆಟರ್ ಕೊಟ್ಬಿಡಿ,
ಕೊಟ್ಬಿಡಿ ಇದನ್ನ.
ಇವತ್ತೂ ವಾಪಸ್ ಬಂದಿದ್ದಾರೆ. ಬಟ್ ಜಗದೀಶನ್ ಕರ್ಕೊಂಡು ಬಂದಿದ್ದಾರೆ.
Say nothing.
ಜಗದೀಶ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ.
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ.
ಜಗದೀಶ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರುವ ದೃಶ್ಯಗಳು.
ಓಕೆ, ಯಾರು
ಈ ಸಂದರ್ಭದಲ್ಲಿ ಏನೋ ಮಾತಾಡ್ತಾರ ಅವರು. ಜಗದೀಶ್ ಜಗದೀಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರು.
ಲೆಟರ್ ಕೊಟ್ಬಿಡಿ.
ಇಲ್ಲ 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 ಕೊಟ್ಬಿಡು, ಕೊಟ್ಬಿಡಿ ಇದನ್ನ. ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಏನೋ ಒಂದು ಹೇಳ್ಬಿಡು.
Say nothing. ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸರ್ ಮಾಡಕ್ ಹೋಗ್ಬೇಡಿ.
ನಮಸ್ಕಾರ, ರಿಪಬ್ಲಿಕ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ ಅರೆಸ್ಟ್ ಆಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಕೊಡಿಗೆಹಳ್ಳಿ ಪೊಲೀಸರಿಂದ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆಯ ಆರೋಪದ ಹಿನ್ನೆಲೆ ವಕೀಲ ಜಗದೀಶ್ನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಗದೀಶ್ ವಿರುದ್ಧ ಮಂಜುನಾಥ್ ಅನ್ನೋರು ದೂರನ್ನ ನೀಡಿದ್ರು. ಈ ದೂರಿನ ಬೆನ್ನಲ್ಲೇ ಈಗ ವಕೀಲ ಜಗದೀಶ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
B N S act one ninety six, two ninety nine ಸೆಕ್ಷನ್ನ ಅಡಿಯಲ್ಲಿ ಕೇಸ್ ದಾಖಲಾಗಿರೋದು. ನಿನ್ನೆ ಜಗದೀಶ್ ಮನೆಗೆ ಪೊಲೀಸರು ಹೋಗಿ ವಾಪಸ್ ಬಂದಿದ್ರು. ಇವತ್ತು ವಾಪಸ್ ಬಂದಿದ್ದಾರೆ. ಬಟ್ ಜಗದೀಶನ್ ಕರ್ಕೊಂಡು ಬಂದಿದ್ದಾರೆ.
ಜಗದೀಶ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ.
ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ.
ಜಗದೀಶ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರುವ ದೃಶ್ಯಗಳು.
ಓಕೆ, ಯಾರು
ಈ ಸಂದರ್ಭದಲ್ಲಿ ಏನೋ ಮಾತಾಡ್ತಾರ ಅವರು. ಜಗದೀಶ್ ಜಗದೀಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರು.
ಲೆಟರ್ ಕೊಟ್ಬಿಡಿ.
ಇಲ್ಲ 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 ಕೊಟ್ಬಿಡು, ಕೊಟ್ಬಿಡಿ ಇದನ್ನ. ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಏನೋ ಒಂದು ಹೇಳ್ಬಿಡು.
Say nothing. ಬನ್ನಿ ಸರ್. ಆರಾಮಾಗಿರಿ, ಯಾರು ಅಶಾಂತಿ ಮಾಡಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸರ್ ಮಾಡಕ್ ಹೋಗ್ಬೇಡಿ.
ನಮಸ್ಕಾರ,
ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಒಂದು ಹೇಳ್ಬಿಡು.
ಸೇ ನಥಿಂಗ್. ಬನ್ನಿ ಸರ್. ಆರಾಮಾಗಿ, ಯಾರು ಅಶಾಂತಿ ಮಾಡಕ್ ಹೋಗ್ಬಿಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸೆ ಮಾಡ್ತಾರೆ.
ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಜಗದೀಶ್ ಪೊಲೀಸರು ಅರೆಸ್ಟ್ ಮಾಡಿರುವಂತಹದ್ದು. ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ವಕೀಲ ಜಗದೀಶ್ನನ್ನ ಕೊಡಿಗೆಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಾತಿ ನಿಂದನೆ ಆರೋಪದ ಹಿನ್ನೆಲೆ ಜಗದೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಬಿಎನ್ಎಸ್ one ninety six two ninety nine section ಅಡಿಯಲ್ಲಿ
ಬನ್ನಿ ಸರ್. ಆರಾಮಾಗಿ, ಯಾರು ಅಶಾಂತಿ ಮಾಡಕ್ ಹೋಗ್ಬಿಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ,
ಅರೆಸ್ಟ್ ಆಗಿರುವಂತದ್ದು ನೋಡಿ ಗಮನಿಸ್ತಾ ಇದ್ದೀರಿ. ಜಗದೀಶ್ನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆ ಪೊಲೀಸರು ಜಗದೀಶ್ ಮನೆಗೆ ಹೋಗಿ ವಾಪಸ್
ಲೆಟರ್ ಕೊಟ್ಬಿಡಿ.
ಲೆಟರ್ ಕೊಟ್ಬಿಡಿ.
ಹಂಗೆ ಬಂದಿದ್ರು.
ಕೊಟ್ಬಿಡಿ ಇದನ್ನ.
ಇವತ್ತೂ ವಾಪಸ್ ಬಂದಿದ್ದಾರೆ. ಬಟ್ ಜಗದೀಶನ್ ಕರ್ಕೊಂಡು ಬಂದಿದ್ದಾರೆ.
Say nothing.
ಜಗದೀಶ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ.
ಬನ್ನಿ ಸರ್. ಆರಾಮಾಗಿ, ಯಾರು ಅಶಾಂತಿ ಮಾಡಕ್ ಹೋಗ್ಬಿಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ.
ಜಗದೀಶ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರುವ ದೃಶ್ಯಗಳು.
ಓಕೆ, ಯಾರು ಕೂಡ ಸೆನ್ಸೆ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಏನೋ ಮಾತಾಡ್ತಾರೆ ಅವರು. ಜಗದೀಶ್ ಜಗದೀಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು.
ಲೆಟರ್ ಕೊಟ್ಬಿಡಿ.
ಲೆಟರ್ ಕೊಟ್ಬಿಡಿ.
ಇಲ್ಲ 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 ಕೊಟ್ಬಿಡು, ಕೊಟ್ಬಿಡಿ ಇದನ್ನ. ಅಲ್ಲ, ಮೊಬೈಲ್ ಸೀಸ್ ಮಾಡ್ತೀನಿ.
ಹೋಗಿಂತ ಮುಂಚೆ ಒಂದು ಹೇಳ್ಬಿಡು.
Say nothing. ಬನ್ನಿ ಸರ್. ಆರಾಮಾಗಿ, ಯಾರು ಅಶಾಂತಿ ಮಾಡಕ್ ಹೋಗ್ಬಿಡಿ. ಓಕೆ, ಇದೆಲ್ಲ ಸಾಮಾನ್ಯ ಪ್ರಕ್ರಿಯೆ. ಓಕೆ, ಯಾರು ಕೂಡ ಸೆನ್ಸೆ ಮಾಡ್ತಾರೆ.